ಏನ್ರಿ ಮೀಡಿಯಾ, ಹಾ ನನ್ ಶಾ ಸಮ, ಓಕೆ ಅದು ಡೈಲಾಗ್ ಚೇಂಜ್ ಇವಾಗ. ಏನ್ರಿ ಸೆಂಟ್ರಲ್ ಜೈಲು ಇದೆಲ್ಲ ನನ್ ಶಾ ಸಮ ಅನ್ನೋ ರೀತಿನಲ್ಲಿ ಇದೆ ಇದ್ದಾರೆ ಅನ್ನೋ ರೇಂಜಿಗೆ ಅನಿಸ್ತಿದೆ ನನಗೆ. ಯಾವ ಒಂದು ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ, ಅವರ ಅಭಿಮಾನಿಗಳು ಕೂಡ ಹಂಗೆ ಇದ್ದಾರೆ, ಏನೂ ಮಾಡ್ಲಿಕ್ಕಾಗಲ್ಲ. ಓಕೆ, ಸೊ ಯಾವ ವಿಷಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಡಿ ಬಾಸ್ ದರ್ಶನ್ ಅವರ ಒಂದು ಕೆಲವೊಂದು ಫೋಟೋಸು ಜೊತೆಗೆ ಒಂದು ವಿಡಿಯೋ ಕಾಲಲ್ಲಿ ಮಾತಾಡ್ತಿರುವಂಥ ಒಂದು ವಿಡಿಯೋ ಅಥವಾ ಸ್ಕ್ರೀನ್ ರೆಕಾರ್ಡರ್ ಅಂತ ಹೇಳ್ಬೋದಲ್ಲ, ಸೊ ಅದು ಕೂಡ ವೈರಲ್ ಆಗಿದೆ, ನಿನ್ನೆನೇ ವೈರಲ್ ಆಗಿದೆ. ಸೊ ನಾನು ಫಸ್ಟಿಗೆ ಹೇಳಿದ್ನಲ್ವಾ, ಏನ್ರಿ ಮೀಡಿಯಾ, ಅದು ಓಕೆ ಒಪ್ಕೊಂತೀನಿ. ಯಾಕಂದ್ರೆ ಮೀಡಿಯಾದವರು ಕೆಲವು ಟೈಮಲ್ಲಿ ತುಂಬಾ ಓವರ್ ಆಗಿ ಆಡ್ತಾರೆ, ಟಿ ಆರ್ ಪಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅವರು. ಸೊ ಯಾವ ಸುದ್ದಿ ಬೇಕಾದ್ರೂ ಯಾವ ರೀತಿಯಲ್ಲಿ ಬೇಕಾದ್ರೂ ತಿರ್ಸ್ತಾರೆ. ಬಟ್ ಸೆಂಟ್ರಲ್ ಜೈಲಲ್ಲಿ ಒಬ್ಬ ಆರೋಪಿ ಆಗಿದ್ದಂಥವ್ರು ಅವ್ರಿಗೆ ಇಷ್ಟೊಂದೆಲ್ಲ ಫೆಸಿಲಿಟಿ ಸಿಗುತ್ತಾ ಗುರು ಅಂತಂದ್ರೆ ಸಿಗುತ್ತೆ ಗುರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರಿಗೆ ಕಾಫಿ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಕುತ್ಕೊಂಡು ಮಾತಾಡ್ಲಿಕ್ಕಿದೆ. ಬಟ್ ಆದ್ರೆ ಬಟ್ ಆದ್ರೆ ಬಟ್ ಆದ್ರೆ ಏನಂತಂದ್ರೆ ಅದಕ್ಕೊಂದು ಜಾಗ ಅಂತ ಇದೆ, ಅದಕ್ಕೊಂದು ಸಮಯ ಸಂದರ್ಭ ಅಂತ ಇರುತ್ತೆ. ಹಾಗಂತ ಸಿಕ್ ಸಿಕ್ಕವ್ರ ಜೊತೆಗೆ ಸಿಕ್ ಸಿಕ್ ಜಾಗದಲ್ಲಿ ಸಿಕ್ ಸಿಕ್ ಹಂಗೆ ಕೂತ್ಕೊಂಡು ಸಿಕ್ ಸಿಕ್ ಕಪ್ಪಲ್ಲೆಲ್ಲ ಕುತ್ಕೊಂಡು ಟೀ ಕಾಫಿ ಎಲ್ಲ ಕುಡಿಬಾರ್ದು ರಾಜು, ಅದೆಲ್ಲ ಆ ಥರ ಇಲ್ಲ. ಹಳೆ ಅಂದ್ರೆ ನಿವೃತ್ತ ಅಧಿಕಾರಿಗಳು ಹೇಳೋ ಪ್ರಕಾರ ಕಾಫಿ ಕುಡಿಯೋಕ್ಕೆ, ಸಿಗರೇಟ್ ಸೇದಕ್ಕೆ, ಸೊ ಬೇರೆ ಖೈದಿಗಳನ್ನ ಮೀಟ್ ಆಗ್ಲಿಕ್ಕೆ ಅವಕಾಶ ಇದೆ. ಓಕೆ, ಕೂತ್ಕೊಂಡು ಚೇರಲ್ಲಿ ಕೂತ್ಕೊಂಡು ಕುಡಿಯೋದಕ್ಕೂ ಇದೆ, ಬಟ್ ಅದಕ್ಕೆ ಒಂದು ಟೈಮಿಂಗ್ ಇದೆ, ಅದಕ್ಕೊಂದು ಜಾಗ ಅಂತ ಇದೆ. ಸೊ ಅವ್ರ ಸೆಲ್ ಸುತ್ತಮುತ್ತಲೇ ಅಲ್ಲಿ ಮಾತ್ರ ಇದು ಮಾಡಬೇಕು. ಸೊ ಇದಕ್ಕೆಲ್ಲ ಒಂದು ನಿಯಮಗಳಂತ ಇರುತ್ತೆ. ಬಟ್ ಅದೆಲ್ಲನೂ ಸೈಡಿಗೆ ಇಟ್ಬಿಟ್ಟು ಮನ್ಸಿಗೆ ಬಂದಲ್ಲಿ ಮನ್ಸಿಗೆ ಬಂದವ್ರ ಜೊತೆಗೆ, ರೌಡಿ ಶೀಟರ್ಗಳ ಜೊತೆಗೆ, ಓಕೆ ಅದೇ ಕೇಸಲ್ಲಿ ಇನ್ವಾಲ್ವ್ ಆದಂಥ ಎ ಲೆವೆನ್ ಆರೋಪಿ ಜೊತೆಗೆ ಸೇರ್ಕೊಂಡು ಆರಾಮಾಗಿ ರೆಸಾರ್ಟಲ್ಲಿ ಕುತ್ಕೊಂಡು ಕುಡಿಯೋ ರೀತಿನಲ್ಲಿ ಕುಡಿಯೋಕ್ಕೆ ಅವಕಾಶ ಇಲ್ಲ. ಬಟ್ ಆದ್ರೆ ಇಲ್ಲಿ ಆ ಅವಕಾಶನ ಕಲ್ಪಿಸಿ ಕೊಡಲಾಗಿದೆ. ಅದು ಸೆಂಟ್ರಲ್ ಜೈಲಲ್ಲಿರುವಂಥ ಅಧಿಕಾರಿಗಳಿಗೆ ಇದು ಏನಂತಂದ್ರೆ ಇದ್ರ ಅವ್ರು ಹೊಣೆ ಹೊತ್ಕೊಬೇಕಾಗುತ್ತೆ. ಸೊ ಅದೇ ರೀತಿನಲ್ಲಿ ಅವ್ರ ಏನ್ ತಪ್ಪಾಗಿದೆ ಅಲ್ಲಿರುವಂಥ ಅಧಿಕಾರಿಗಳಿಗೆ, ಏಳು ಜನ ಅಧಿಕಾರಿಗಳಿಗೆ, ಜೈಲ್ ಸಿಬ್ಬಂದಿಗಳಿಗೆ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಇದು ಘಟನೆ. ಬಟ್ ಇದೆಲ್ಲ ಸರಿ ಇಟ್ಕೊಳ್ಳೋಣ, ಓಕೆ ಇದೆಲ್ಲ ಕಾಮನ್, ಓಕೆ ಒಪ್ಕೊಳ್ಳೋಣ. ಹಾಗಂದ್ರೆ ಮೊಬೈಲ್ ಹೆಂಗ್ ಬಂತು ಅಲ್ಲಿ, ಮೊಬೈಲ್ ಯಾವನ್ ಫೋಟೋ ತೆಗೆದವನದನ್ನ, ಅದನ್ನ ಯಾವನ್ ಶೇರ್ ಮಾಡ್ದವನು, ಜೊತೆಗೆ ಜೊತೆಗೆ ವಿಡಿಯೋ ಕಾಲಲ್ಲಿ ಬೇರೆ ಮಾತಾಡ್ತಾನೆ ಒಬ್ಬ ರೌಡಿ ಶೀಟರು. ಅವನ್ ಬಂದ್ಬಿಟ್ಟು ದರ್ಶನ್ ಅವ್ರ ಹತ್ರ ಬಂದು ತೋರಿಸ್ತಾನೆ ಹಿಂಗೆ ಹಿಂಗೆ ಅಂತ. ಇನ್ನು ಹೊರಗಡೆ ಇರೋನ್ ಯಾವನೊಬ್ಬನ ಪರಿಚಯ ಮಾಡಿಸಿ ಅವನು ಆಮೇಲೆ ಮಾತಾಡ್ಕೊಂಡು ಆರಾಮಾಗೇ ಇದ್ದಾರೆ. ಏನದು ಸೆಂಟ್ರಲ್ ಜೈಲ? ಆ ಏನ್ರಿ ಸೆಂಟ್ರಲ್ ಜೈಲು? ಆ ಇದೇ ಆಟಿಟ್ಯೂಡ್ ಬರೋದಿನ್ ಮುಂದೆ ಎಲ್ಲರಿಗೂ. ಓಕೆ, ಇವಾಗ ನಾನು ಸುಮಾರು ಕಮೆಂಟ್ ಎಲ್ಲ ನೋಡ್ತಾ ಇದ್ದೆ, ಅವ್ರ ಫ್ಯಾನ್ಸ್ ಎಲ್ಲ ಹಂಚ್ಕೊಂತಿದ್ದಾರೆ, ತುಂಬಾ ಹೆಮ್ಮೆಯಿಂದ ಹಂಚ್ಕೊಂತಿದ್ದಾರೆ. ನಮ್ ಬಾಸ್ ರಾಜ ಯಾವತ್ತಿದ್ರು ರಾಜನೇ, ಸಿಂಹ ಗುರು ಎಲ್ಲಿದ್ರು ಸಿಂಹನೇ, ಸಿಂಹ ಗುಹೆಯಲ್ಲಿದ್ರು ಸಿಂಹನೇ. ಆ ಏನ್ ತಪ್ಪು ಮಾಡಿದ್ರೆ ಬಾಸ್ ನೋಡಿ ಏನ್ ಸಣ್ಣನೇ ಆಗಿಲ್ಲ. ಆದ್ರೆ ಏನಂತಂದ್ರೆ ಒಂದ್ ಸ್ವಲ್ಪ ವಿಗ್ನ ಕಿತ್ತಾಕ್ಬಿಟ್ಟಿದ್ದಾರೆ, ತಲೆ ಏನಕ್ಕೋ ಮೇ ಬಿ ಕೂದಲೆಲ್ಲ ತೆಗ್ಸಿದ್ರು ಅನ್ಸ ಅಂತ ಅಂತ ಅನ್ಸುತ್ತೆ ನನಗೆ. ಸುಮಾರು ಜನ ಅಂತಿದ್ರು ಜೈಲ್ ಹೋದ ತಕ್ಷಣ ಕೂದಲು ತೆಗಿಸ್ತಾರೆ ಅಂತ. ಏನಕ್ಕೆ ತೆಗಿಸ್ತಾರೆ ಗೊತ್ತಿಲ್ಲಪ್ಪ. ಎದುರುಗಡೆ ಇರುವಂತ ಅವ್ರ ಮ್ಯಾನೇಜರ್ ಯಾರು ನಾಗರಾಜ್ ಅಂತಿದ್ದಾರೆ, ಅವ್ರ ತಲೆ ತೆಗ್ಸಿಲ್ಲ. ಸೊ ಇವ್ರ ದಿನಕ್ಕೆ ತಲೆ ಕೂದಲು ತೆಗ್ಸಿದ್ರೋ ಗೊತ್ತಿಲ್ಲ, ಬಟ್ ವಿಗ್ ಅಂತೂ ತೆಗ್ಸಿದ್ದಾರೆ. ಸೊ ಅದಂತೂ ಹೇಳ್ಬೋದು. ಬಟ್ ಅವ್ರ ಅಭಿಮಾನಿಗಳಿಗೆ ನಂದು ಇದು, ಯಾಕಂತಂದ್ರೆ ಅವ್ರು ಇನ್ನೂ ಡಿಫೆಂಡ್ ಮಾಡ್ಕೊಂತಾರಲ್ವಾ, ಅದು ಗುರು ಬೇಕಾಗಿದ್ದಂಥದ್ದು. ಒಬ್ಬ ವ್ಯಕ್ತಿಗೆ ಅಭಿಮಾನ ಅನ್ನೋದು ಹಂಗಿರ್ಬೇಕು ಅಂತ ಅಭಿಮಾನಿಗಳು ಎಲ್ಲಿ ಸಿಗ್ತಾರೆ? ಆದ್ರೂ ಕಷ್ಟದ ಸಮಯದಲ್ಲಿ ಇದೆಯಲ್ಲ, ಕೈ ಬಿಡಬಾರ್ದು. ಒಳ್ಳೆ ಸಮಯದಲ್ಲಿ ಯಾವ ರೀತಿಯಲ್ಲಿ ಕೈ ಹಿಡ್ದಿದೀವಿ ಅಂತಂದ್ರೆ ಕಷ್ಟದ ಸಮಯದಲ್ಲೂ ಕೂಡ ನಾವು ಅವ್ರನ್ನ ಡಿಫೆಂಡ್ ಮಾಡ್ಕೊಬೇಕು. I salute ಯಾರು ದರ್ಶನ್ ಅಭಿಮಾನಿಗಳಿಗೆ, ಗ್ರೇಟ್ ಗುರು ನೀವೆಲ್ಲ. ಬಟ್ ಒಂದ್ ನನಗೆ ಪ್ರಾಬ್ಲಮ್ ಅಂತ ಏನಂತಂದ್ರೆ, ನೀವು ಕಮೆಂಟ್ ಬಾಕ್ಸಲ್ಲೆಲ್ಲ ಹಾಕ್ತಿರಲ್ಲ ಅಮ್ಮನ್ನು ಅಕ್ಕನ್ನು ಅದು ಇದು ಪ್ರೈವೇಟ್ ಪಾರ್ಟ್ ಬಗ್ಗೆ ಎಲ್ಲ ಮಾತಾಡ್ತಿರಲ್ವಾ, ಸೊ ಅದು ನನ್ನ ಪ್ರಕಾರ ಸ್ವಲ್ಪ ಏನೋ ತಪ್ಪು ಅಂತ ನನಗನ್ಸುತ್ತೆ. ಅದು ಬಿಟ್ಟರೆ ಬಾಸ್ನ ನಾವೆಲ್ಲ ಮೆರೆಸಲೇಬೇಕು, ಓಕೆ, ಮೆರೆಸಲೇಬೇಕು. ನೀವು ಗುಹೆ ಸಿಂಹ ಯಾವತ್ತಿದ್ರೂ ಒಂಥರ ದುರ್ಯೋಧನ ರೀತಿನಲ್ಲಿ ಗರ್ಜಿಸುವಂಥ ಸಿಂಹ ನಮ್ಮ ಬಾಸ್, ಓಕೆ, ಇದೆಲ್ಲ ಓಕೆ. ಆದ್ರೆ ಬೇರೆಯವ್ರ ಅಮ್ಮ ಅಕ್ಕಗೆಲ್ಲ ಬೈಯೋ ತಪ್ಪು ಗುರು. ನಾವು ಹೆಂಗೆ ರೇಣುಕಾ ಸ್ವಾಮಿಗೆಲ್ಲ ಹೊಡೆದಾಕಿದೀವಿ ಅಂತ ಏನಕ್ಕೆ ಹೊಡೆದಾಕಿದೀವಿ ಹೇಳಿ? ಪವಿತ್ರ ಗೌಡ ಅವ್ರಿಗೆ, ದರ್ಶನ್ ಅವರ ಆತ್ಮೀಯ ಫ್ರೆಂಡು ಅವ್ರಿಗೆ ಆ ಥರ ಬೈದಿದ್ದಕ್ಕೆ ಮಾತ್ರ ಈ ಥರ ಒಂದು ಸಿಚುವೇಶನ್ ಬಂತಲ್ಲ ಹೊಡೆದಾಕುವಂಥದ್ದು. ಸೊ ಅದೇ ರೀತಿಯಲ್ಲಿ ನೀವು ಮಾಡಿದ್ರೆ ತಪ್ಪಲ್ವಾ ಗುರು ಅದು? ಅಟ್ಲೀಸ್ಟ್ ಬೇರೆಯವ್ರ ಅಮ್ಮ ಅಕ್ಕಗೆಲ್ಲ ಬೈಬೇಡಿ ಕಮೆಂಟ್ ಬಾಕ್ಸಲ್ಲಿ. ನೀವು ಸಿಂಹ ಗುಹೆ ರಾಜ ಎಲ್ಲಿದ್ರು ರಾಜ ಇದೆಲ್ಲ ಓಕೆ, ಬಿಟ್ಟು ಈ ಥರದ್ದೆಲ್ಲ ಮಾಡಕ್ ಹೋಗ್ಬೇಡಿ ಅಂತ ನನ್ನ ಒಂದು ಕಳಕಳಿಯ ವಿನಂತಿ ನಮ್ಮ ಬಾಸ್ ಅಭಿಮಾನಿಗಳಿಗೋಸ್ಕರ, ಓಕೆ. ಆದ್ರೂ ನಿಮ್ಗೊಂದು ಕೊನೆಗೆ ಇನ್ನೊಂದು ಸಲ್ಯೂಟ್ ನಿಮ್ಮ ಅಭಿಮಾನಕ್ಕೋಸ್ಕರ, ಓಕೆ. ಸೊ ಸೊ ಈ ಥರದ್ದೆಲ್ಲ ನಡೀತಾ ಇದೆ. ಬಟ್ ಈ ಕೇಸಲ್ಲಿ ಏನು ಅಂತಂದ್ರೆ ಇನ್ನೊಂದು ಕೇಸ್ ಕೂಡ ಅವ್ರ ಮೇಲೆ ಹಾಕಿದ್ರು ಹಾಕ್ಬೋದು, ಹೇಳಲಿಕ್ಕಾಗಲ್ಲ. ಸೊ ಈ ರೇಣುಕಾ ಸ್ವಾಮಿ ಕೇಸ್ ಬಿಟ್ಟು ಇನ್ನೊಂದು ಕೇಸ್ ಕೂಡ ಹಾಕ್ಬೋದು. ಸೊ ಈ ಥರದ್ದೆಲ್ಲ ನಡೀತಿರೋದಕ್ಕೋಸ್ಕರ ವಿಡಿಯೋ ಕಾಲು ಓನ್ಲಿ ದರ್ಶನ್ ಅವ್ರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಅದು ಬಿಟ್ಬಿಟ್ಟು ಯಾರು ಕೈದಿಗಳಿದ್ದಾರೆ ರೌಡಿ ಶೀಟರ್ಗಳು ಅಂತ, ಅವ್ರ ಕೈಯಲ್ಲಿ ಮೊಬೈಲ್ ಹೆಂಗ್ ಬಂತು? ಸೊ ಇದು ನಮ್ಮ ಭಾರತ ದೇಶದ ಕಾನೂನು ವ್ಯವಸ್ಥೆ, ಓಕೆ. ಇದು ಓನ್ಲಿ ಕರ್ನಾಟಕದಲ್ಲಿ ಈ ಥರ ನಡೆಯುತ್ತೆ ಅನ್ನೋದು ಕೂಡ ಹೇಳಲಿಕ್ಕಾಗಲ್ಲ. ಬೇರೆ ಬೇರೆ ಸೆಂಟ್ರಲ್ ಜೈಲಲ್ಲೂ ಕೂಡ ಈ ಥರ ನಡಿಬಹುದು, ಓಕೆ. ವಿ ಐ ಪಿ ಸೆಲ್ಗಳಂತೂ ಇರ್ತಾವಲ್ಲಿ, ವಿ ಐ ಪಿ ಫೆಸಿಲಿಟಿ ಕೂಡ ಇರುತ್ತಂತೆ ಜೈಲಲ್ಲಿ. ನನ್ನ ಪ್ರಶ್ನೆ ಇರೋದು ಏನಕ್ಕೆ ಬೇಕು ವಿ ಐ ಪಿ ಫೆಸಿಲಿಟಿ? ಕಾನೂನು ಬದ್ಧವಾಗಿದ್ರು ಕೂಡ ಏನಕ್ಕೆ ಬೇಕು ಅವ್ರಿಗೆ? ಅವ್ರಿಗೆ ಅವರು ಏನೋ ಜೀವಕ್ಕೆ ಏನಾದರೂ ಭಯ ಇದ್ರೆ, ಅವ್ರ ಮೇಲೆ ಏನಾದ್ರು ಹಲ್ಲೆ ಆಗುತ್ತೆ ಅನ್ನೋದಾದ್ರೆ ಬೇರೆ ಒಂದು ಜೈಲಲ್ಲಿ, ಒಂದು ಬೇರೆ ರೂಮಲ್ಲಿ, ಬೇರೆ ಜೈಲಲ್ಲ ಬೇರೆ ಒಂದು ರೂಮಲ್ಲಿ, ಅದೇ ಜೈಲಲ್ಲಿ ಒಂದು ಸಪ್ರೇಟ್ ಆಗಿ ಒಂದು ಕೋಣೆಯಲ್ಲಿ ಇಡಿಸ್ಬೇಕು. ಅವ್ರಿಗೆ ಎ ಸಿ ಏನಕ್ಕೆ, ಟಿ ವಿ ಏನಕ್ಕೆ, ಹಾ ಏನ್ ಬೇಕು, ಕಾಫಿ ಟೀ ಎಲ್ಲ ಏನಕ್ಕೆ? ಇನ್ನು ಯಾವ ಪುರುಷಾರ್ಥಕ್ಕೋಸ್ಕರ ಜೈಲಿಗೆ ಹೋಗಿ ಕಳಿಸ್ತೀರಾ ನೀವು? ಸುಮಾರು ಜನ ಹೇಳ್ತಾರೆ ಅವ್ರಿಗೆ ಇನ್ನೂ ಆರೋಪಿ ಅಷ್ಟೇ ಅಂತ. ಮತ್ತೆ ರೇಣುಕಾ ಸ್ವಾಮಿ ನೀನು ಸುಮ್ಮನೆ ಸತ್ತೋಗ್ಬಿಟ್ನಾ? ಅವನು ಏನಾದ್ರು ಬಂದ್ಬಿಟ್ಟು ಅಲ್ಲಿ ಹುಳಗಳು ಇರುವೆ ಪರ್ವೆ ಬಂದಿನ ಕಚ್ಬಿಟ್ಟು ಸತ್ತೋದ್ ನಾನು ಅಲ್ಲ ಗುರು. ಯಾವ ಮಟ್ಟದಲ್ಲಿ ಈ ಟ್ರೀಟ್ ಈ ಸೆಂಟ್ರಲ್ ಜೈಲ್ಗಳು ಇದಾವೆ ಅಂತ ಹೊರಗಡೆ ಇರೋ ನನ್ನ ಮಕ್ಕಳಿಗೆ ನಮಗೆಲ್ಲ ಏನು ಅನ್ಸುತ್ತೆ? ನಾವು ಏನು ಅನ್ಕೊಂಡಿದ್ವಿ ಮೊದಲೆಲ್ಲನೂ, ಗುರು ಜೈಲ್ ಅಂತಂದ್ರೆ ಅಲ್ಲಿ ಯಾವುದೋ ಒಂದು ತಟ್ಟೆ, ಯಾವುದೋ ಒಂದು ಹಳೆ ತಟ್ಟೆಯಲ್ಲಿ ಕೊಡ್ತಾರೆ, ಒಂದು ಮುದ್ದೆ ಇಷ್ಟೇ ಕೊಡ್ತಾರೆ, ಅದು ಉಪ್ಪಿರಲ್ಲ, ಖಾರ ಇರಲ್ಲ, ಏನಿರಲ್ಲ. ಸೊ ಈ ರೇಂಜ್ ಕಷ್ಟ ಕೊಡ್ತಾರೆ, ಕೆಲಸ ಹಚ್ತಾರೆ, ಹಾ ಜೈಲ್ ಅಧಿಕಾರಿಗಳಿಂದ ಟಾರ್ಚರ್ ಕೊಡ್ತಿರ್ತಾರೆ, ಹಿಂಗ್ ಅನ್ಕೊಂಡಿದ್ವಿ ನಾವು. ಇವಾಗ ಇದೆಲ್ಲ ನೋಡ್ತಾ ಏನ್ ಅನಿಸ್ತಾ, ಏ ಬಿಡುಗರು ಕಾಫಿ ಟೀ ಎಲ್ಲ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಊಟ ಸಿಗುತ್ತೆ, ಆರಾಮಾಗಿ ಮಾತಾಡ್ಕೊಂಡು ಕುತ್ಕೊಬೋದು, ನಾವು ಒಂದ್ಸರಿ ಹೋಗಿ ಬರೋಣ, ಯಾವನಿಗ ಚುಚ್ಬಿಟ್ಟು ಹೋದ್ರು ಹೋಗೋಣ, ಏನಾಗುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಬರುತ್ತೆ. ಮೊಬೈಲ್ ಬಿಡ್ತಾರಂತೆ, ಕಾಸು ಕೊಟ್ರೆ ಎಲ್ಲ ಸಿಗುತ್ತೆ, ಸಿಗರೇಟ್ ಎಲ್ಲ ಕ್ಯಾಂಟೀನಲ್ಲೇ ಸಿಗುತ್ತೆ. ಕೆಲವು ಅಧಿಕಾರಿಗಳು ಹೇಳ್ತಾ ಇದ್ರು ಎಲ್ಲ ಎಲ್ಲ ಇದರಲ್ಲೇ ಸಿಕ್ಬಿಡುತ್ತೆ ಕ್ಯಾಂಟೀನಲ್ಲಿ ಸಿಗರೇಟ್ಗೆಲ್ಲ ಅಂತ.
ಹಿಂಗಂದ್ರೆ ಕಾನೂನು ಮೇಲೆ ಯಾವನಿಗಾದ್ರೂ ಭಯ ಅನ್ನೋದು ಇರುತ್ತಾ? ರೇಪ್ ಅಂಡ್ ಮರ್ಡರ್ಗಳು ಕಡಿಮೆ ಆಗುತ್ತಾ? ಲೌಡನೂ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತವೆ ಇಂಥದ್ರಿಂದ. ಅಂಡ್ ಜೈಲ್ ಅಧಿಕಾರಿಗಳು, ಗೃಹ ಮಂತ್ರಿಗಳು ಇದೇನಾ ನೋಡ್ಕೊಂತಿರೋವಂಥದ್ದು? ಸರ್ಕಾರ ನಡೆಸೋದು ಇದೇನಾ? ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ತರ ಏನಾದ್ರು ಮಾಡಿದ್ರೆ ಬಿಡ್ತಾರೆ ಅವರು? ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರೆ ರೋಪ್ ಹಾಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ. ಅಂಡ್ ಇದರಲ್ಲಿ ಪೊಲೀಸ್ ಅಧಿ ಪೊಲೀಸ್ ಅವ್ರದ್ದು ಏನು ನನ್ನ ಪ್ರಕಾರ ಅಷ್ಟೇ ಇದು ಅನಿಸ್ತಲ್ಲ, ಬಟ್ ಜೈಲ್ ಅಧಿಕಾರಿಗಳು ಅವರು ಪೊಲೀಸ್ ಇರ್ಬೋದೇನೋ, ಬಟ್ ಏನ್ ನಡೀತಿದೆ ಜೈಲ್ ಅಧಿಕಾರಿಗಳು? ಅದು ಪರಪ್ಪನ ಅಗ್ರಹಾರದಲ್ಲಿ. ಈ ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ ನನಗೆ ಈ ತರ ಒಂದು ನಡೀತಿದೆ ಅಂತ. ಸಿನಿಮಾದಲ್ಲೆಲ್ಲ ತೋರ್ಸೋರು, ಸೊ ಹಿಂಗೆ ಹಿಂಗೆ ನಡೀತದೆ, ಹಂಗಿಂಗೆ ಹಿಂಗೆ ಹಿಂಗೆ ಅಂತ, ದುಡ್ಡು ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ, ಜಾಮರ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಅದು ಹೆಂಗೆ ವಿಡಿಯೋ ಕಾಲೆಲ್ಲ ಮಾಡೋ ರೇಂಜಿಗೆ ಸಿನಿಮಾದಲ್ಲಿ ತೋರ್ಸೋದೆಲ್ಲ ನನ್ನ ಪ್ರಕಾರ ಸತ್ಯ ಅನ್ನೋ ರೀತಿಯಲ್ಲಿ ಆಯ್ತು ಇವಾಗ. ಅಂಡ್ ಲಾಸ್ಟ್ ಟೈಮ್ ಯಾವುದೋ ಒಂದು ನ್ಯೂಸ್ ನೀವು ನೆನಪಿದೆ, ಶಶಿಕಲಾ ಅಂತ ಅನ್ಸುತ್ತೆ, ತಮಿಳುನಾಡು ಮುಖ್ಯಮಂತ್ರಿ ಜಯಲಲಿತಾ ಅವರ ಒಬ್ಬರು ಫ್ರೆಂಡು ಶಶಿಕಲಾ ಅವರು ಇದೇ ಪರಪ್ಪನ ಜೈಲಲ್ಲಿ ಇದ್ದಾಗ ಕೂಡ ಅವರಿಗೆ ಒಂದು ನಾಲ್ಕು ಸೆಲ್ ಏನೋ ಸಪ್ರೇಟ್ ಆಗಿ ಅವ್ರಿಗೆ ಕೊಟ್ಟಿದ್ರಂತೆ ರೂಮ್ಗಳು ಅವ್ರಿಗೆ ಕೋಣೆ. ಜೊತೆಗೆ ಒಬ್ಬ ಅಡಿಗೆ ಭಟ್ಟನ್ ಇಟ್ಟಿದ್ರಂತೆ, ಭಟ್ಟ ಅಂತ ಸಾರಿ ಅದು ಪದ ತಪ್ಪಾಗಿರ್ಬೋದೇನೋ, ಬಟ್ ಅಡಿಗೆ ಶೆಫ್ ಅಂತಾರಲ್ಲ, ಸೊ ಅವನೊಬ್ಬನ ಸಪ್ರೇಟ್ ಆಗಿ ಕೊಟ್ಟಿದ್ರಂತೆ ಅಡಿಗೆ ಅವ್ರಿಗೆ ಮಾಡ್ಕೊಡ್ಲಿಕ್ಕೋಸ್ಕರನೇ. ಅಂಡ್ ಅವ್ರಿಗೆ ಡ್ರೆಸ್ಸು ಅಲ್ಲಿ ಮಾಮೂಲು ನಾರ್ಮಲ್ ಆಗಿ ಜೈಲ್ದ ಏನು ಡ್ರೆಸ್ ಇರುತ್ತೆ ಅದು ಕೂಡ ಹಾಕೊಂಡಿರ್ಲಿಲ್ವಂತೆ. ಸೊ ಅದಕ್ಕೋಸ್ಕರ ಎರಡು ಕೋಟಿ ಏನೋ ತಗೊಂಡಿದ್ರು ಅನ್ನೋದೊಂದು ನ್ಯೂಸಲ್ಲಿ ಬಂದಿತ್ತು. ನಾನು ಸಿಕ್ಕಿದ್ರೆ ಇಲ್ಲಿ ಹಾಕಿರ್ತೀನಿ ನಿಮಗೆ ಸ್ಕ್ರೀನ್ ಶಾಟ್ ನೋಡ್ಕೊಳ್ಳಿ. ಸೊ ಈ ಥರದ ಘಟನೆಗಳೆಲ್ಲ ನಡೆಯುತ್ತೆ ಅಂದಾಗ ಏನ್ ಮಾಡ್ತಿದೆ ಸರ್ಕಾರ, ಏನ್ ಆಕ್ಷನ್ ತಗೊಂಡಿದೆ? ಇವಾಗ ಇವತ್ತು ಮಾತ್ರ ಈ ಥರ ಬಂದಿದೆ ಅಂತಂದಾದ್ಮೇಲೆ ಏಳು ಜನ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ದಾರೆ. ಯೂಸ್ ಇಲ್ಲ, ಸರಿ ಹೋಗುತ್ತೆ ಅನ್ಕೊಂತೀರಾ? ನಮ್ಮ ಅಪ್ಪನಾಣೆಗೂ ಇಲ್ಲ. ಈ ನಮ್ಮ ದೇಶದಲ್ಲಿ ಕಾನೂನು ಶಿಕ್ಷೆ ಅದೇನೇ ಇದ್ರೂ ಕೂಡ ಅದು ಬಡವರಿಗೆ, ದುಡ್ಡು ಇಲ್ದಿರೋಂಥವ್ರಿಗೆ, ಪವರ್ ಇಲ್ದಿರೋಂಥವ್ರಿಗೆ, ಅಸಹಾಯಕರಿಗೆ ಅಷ್ಟೇ. ದುಡ್ಡಿರೋಂಥವ್ರಿಗೆ, ಸೆಲೆಬ್ರಿಟಿಗಳಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ, ರಾಜಕಾರಣಿಗಳಿಗೆ, ಬಲವಂತರಿಗೆ, ಹಣವಂತರಿಗೆ, ಇವ್ರಿಗೆ ಯಾವುದು ಕೂಡ ನಮ್ಮ ದೇಶದ ಕಾನೂನು ಅಪ್ಲೈ ಆಗಲ್ಲ. ಓಕೆ, ನೀವು ಈ ನಮ್ಮ ದೇಶದಲ್ಲಿ ಈ ರೇಪಿಸ್ಟ್ಗಳಿಗೆ, ಇಂಥ ಹಲ್ಕ ಕೆಲಸ ಮಾಡೋರಿಗೆ ಶಿಕ್ಷೆ ಅಂತೂ ಆಗೋದು ಇಲ್ವೇ ಇಲ್ಲ. ಅವ್ರು ಕಾರ್ ತಗೊಂಡೋಗಿ ಯಾವನಿಗಾದ್ರೂ ಗುದ್ಲಿ, ಎಷ್ಟಾದ್ರೂ ರೇಪ್ ಮಾಡಲಿ, ಎಲ್ಲಿ ಬೇಕಾದ್ರೂ ಸುಟ್ಟು ಹಾಕ್ಲಿ, ನ್ಯಾಯ ಸಿಗಲ್ಲ. ನೀವು ಒಂದೇ ಒಂದು ಏನಾದ್ರೂ ಹೋಗ್ಬಿಟ್ಟು ಒಂದು ಚಿಕ್ಕ ತಪ್ಪು ಮಾಡಿ ನಿಮ್ಗೆ ತಗೊಂಡೋಗಿ ರುಬ್ತಾರೆ. ಇವ್ರದ್ದು ಪೌರುಷ, ಕಾನೂನು ಎಲ್ಲ ಏನಿದ್ರು ಕೂಡ ಬಡವ್ರ ಮೇಲೇನೆ. ಅಂಥವ್ರನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಅಭಿಮಾನಿಗಳು. ಅಪ್ಪ ದೇವ್ರೆ, ಎಂಥ ಕಾನೂನು ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ನಾವು ಅಂತಂದ್ರೆ, ಈ ನಮ್ಮ ರಾಜಕಾರಣಿಗಳು ಎಷ್ಟೋ ಜನ ರೌಡಿ ಶೀಟರ್ಗಳಿದ್ದಾರೆ, ಎಷ್ಟೋ ಜನರ ಮೇಲೆ ಅತ್ಯಾಚಾರದ ಆರೋಪಗಳಿದಾವೆ. ಬಟ್ ಅದು ಪ್ರೂವ್ ಹೆಂಗ, ಯಾವ ಇದ್ರಲ್ಲಿ ಮಾಡ್ತೀರಾ ನೀವು ಪ್ರೂವ್ ಮಾಡ್ಲಿಕ್ಕೆ? ಯಾವುದೋ ಒಂದು ಲೂಪ್ ಹೋಲ್ ಹಿಡ್ಕೊಂಡು ಹೊರಗಡೆ ಬಂದೇ ಬರ್ತಾರೆ ಅವರು. ಅಂಡ್ ಮೀಡಿಯಾ ಅವ್ರು ಬಿಡಿ, ಇವಾಗಿನ ಮೀಡಿಯಾ ತಗೊಂಡ್ರೆ ಅವರು ಅಷ್ಟೇನು ಸಾಚಗಳಲ್ಲ. ಬಟ್ ಈ ಒಂದು ವಿಚಾರದಲ್ಲಿ ಅವ್ರು ಏನ್ ನಡೀತಿದೆ ಅದನ್ನ ಸ್ವಲ್ಪ ವೈಭವೀಕರಿಸಿ ತೋರಿಸ್ತಿದ್ದಾರೆ. ಬಟ್ ಆದ್ರೆ ಇರೋದಂತಾನೆ ತೋರಿಸ್ತಿದ್ದಾರೆ, ಅಲ್ಲಿ ಏನ್ ಮಾಡಿದ್ದಾರೆ ಅಂತ. ಅದಕ್ಕೆ ಸುಮಾರು ಜನ ಮೀಡಿಯಾಗೂ ಬೈತಾರೆ, ನಾನು ಬೈತೀನಿ ಸುಮಾರು ಚಿಕ್ಕ ವಿಷಯದಲ್ಲಿ, ಒಂದನ್ನ ಬಿಟ್ಟು ಇನ್ನೊಂದನ್ನ ಜಾಸ್ತಿ ತೋರಿಸ್ತಿರ್ತಾರೆ ಅವರು. ಬಟ್ ಏನು ಮಾಡ್ಲಿಕ್ಕೆ ಆಗಲ್ವಲ್ಲ. ಸೊ ಆಗಿರೋಂತೂ ಸತ್ಯ ಅಲ್ವಾ? ಫೋಟೋಸ್ ತೆಗೆದಿದ್ದು ಸತ್ಯ, ವಿಡಿಯೋ ಕಾಲ್ ಮಾಡಿರೋ ಸತ್ಯ.
ಏನು ಹೇಳ್ತೀರಾ? ಏನಿಲ್ಲ. ಬಟ್ ನನಗೂ ಅದೇ ಮೊದ್ ಮುಂಚೆ ಹೇಳ್ದಂಗೆ ದರ್ಶನ್ ಅಭಿಮಾನಿಗಳು ಕಂಡ್ರೆ ಸಿಕ್ಕಾಪಟ್ಟೆ ಗೌರವ ಇನ್ನೂ ಜಾಸ್ತಿ ಆಗ್ತಿದೆ. ಯಾಕಂದ್ರೆ ಆ ಒಂದು ಮಟ್ಟಕ್ಕೆ ಅಭಿಮಾನ ಇದೆಯಲ್ಲ, ಸಲ್ಯೂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಂದೇ ಒಂದು, ಬೇರೆಯವರ ಅಪ್ಪ ಮನೆಯವ್ರಿಗೆ ಬೈ, ಅಮ್ಮ ತಂಗಿ ಅವ್ರಿಗೆಲ್ಲ ಬೈಯಕ್ಕಿಂತ ಮುಂಚೆ ನಿಮ್ಮ ಬಾಸ್ ದರ್ಶನ್ ಬಾಸ್ ಅವರು ಏನಕ್ಕೆ ರೇಣುಕಾ ಸ್ವಾಮಿನ ಅಲ್ಲಿಂದ ಕರೆಸ್ಕೊಂಡು ಈ ಥರ ಮಾಡ್ಬೇಕು ಮಾಡಬೇಕಿತ್ತು ಮಾಡಿದ್ರು ಅಂತ ಒಂದ್ಸರಿ ನೆನೆಸ್ಕೊಳ್ಳಿ. ಇದೇ ಥರ ಮಾಡಿದ್ದಕ್ಕೂ ತಾನೆ ನೀವೇನು ಮಾಡ್ತಿದ್ರಿ ಇವಾಗ? ಅದೇ ತಾನೇ ಮಾಡ್ತಿದ್ದೀರಾ. ಕಮೆಂಟ್ ಬಾಕ್ಸಲ್ಲೆಲ್ಲ ತೆಗೆದ್ರೆ ಬೇರೆಯವ್ರ ಅಮ್ಮ ಅಕ್ಕ ಹಾಂ ಅವ್ರ ಪ್ರೈವೇಟ್ ಪಾರ್ಟ್ಸ್ ಬಗ್ಗೆ ಎಲ್ಲ ಮಾತಾಡ್ತೀರಾ. ಏ ಏನ್ರಯ್ಯ ಇದು, ಆ ಎಂಥ ಒಂದು ಇದ್ರಲ್ಲಿ ಬದುಕ್ತಾ ಇದ್ದೀರಾ? ನನಗಂತೂ ನಿಜವಾಗ್ಲೂ ಸಖತ್ ಬೇಜಾರಾಯ್ತು ಗುರು. ಬಟ್ ಗೊತ್ತಿಲ್ಲ ಏನಂತ ನನಗನ್ಸಿರೋದನ್ನೇ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ, ಹಂಚ್ಕೊಳ್ಳೇಬೇಕಿತ್ತು. ಯಾಕಂದರೆ ಆ ಒಂದು ಮಟ್ಟಕ್ಕೆ ನಮ್ಮ ದೇಶದಲ್ಲಿ ನಡೀತಾ ಇದೆ. ಸೊ ಮೊನ್ನೆ ಡಾಕ್ಟ್ರದೊಂದು ಏನೋ ಆಯ್ತಲ್ಲ ಕೋಲ್ಕತ್ತಾದಲ್ಲಿ ಕೇಸು, ಎಲ್ಲಿಗೆ ಬಂದು ನಿಂತ್ಕೊಂತು? ನಾಲ್ಕು ಒಂದು ವಾರ ಅಷ್ಟೇ, ಒಂದೇ ಒಂದು ವಾರ ಗುರು, ಒಂದು ವಾರದಲ್ಲೆಲ್ಲ ಸೈಲೆಂಟ್. ಪ್ರತಿದಿನ ನಮ್ಮ ದೇಶದಲ್ಲಿ ಏನಿಲ್ಲ ಅಂದ್ರೂ ಎಂಬತ್ತಾರರಿಂದ ತೊಂಬತ್ತು ಅತ್ಯಾಚಾರ ಕೇಸ್ಗಳು ಫೈಲ್ ಆಗ್ತವೆ. ಫೈಲ್ ಆಗದೆ ಇರೋದು ಇನ್ನೂ ಎಷ್ಟೋ ಗೊತ್ತಿಲ್ಲ. Per day eighty six to ninety cases register ಆಗುತ್ತೆ ನಮ್ಮ ದೇಶದಲ್ಲಿ ರೇಪ್ ಕೇಸ್ಗಳು. ನಾವು ಓನ್ಲಿ ಒನ್ ಟು ಒಂದರಿಂದ ಎರಡು ಮಾತಾಡ್ತೀವಿ ಅಷ್ಟೇ. ಅಂಥದ್ರಲ್ಲಿ ಇವುಗಳು ಬೇರೆ. ಇಷ್ಟೆಲ್ಲ ಒಂದು ಟೈಮಲ್ಲಿ ಈ ಥರದ ವಿಷಯಗಳು ಜೈಲಿಂದ, ಸೆಂಟ್ರಲ್ ಜೈಲಿಂದ ಹೊರಗಡೆ ಬಂದರೆ ಕಾನೂನು ಸುವ್ಯವಸ್ಥೆ ಮೇಲೆ ಯಾವ ಮಟ್ಟಕ್ಕೆ ಭಯ ಇರುತ್ತೆ ಗುರು ಜನಗಳಿಗೆ? ಯಾವ ಭಯನೂ ಇಲ್ಲ, ಎಂಥದೂ ಇಲ್ಲ. ನಾನು ಹೇಳದ್ನಲ್ವಾ, ಏನೇ ನೀವು ಬಡವರಿದ್ರೆ ನಿಮಗೆ ಹಾಕೊಂಡು ರುಬ್ತಾರೆ, ನಿಮ್ಮ ಹತ್ರ ದುಡ್ಡು ಗಿಡ್ಡು ಏನಾದರೂ ಇದ್ದರೆ ಆರಾಮಾಗಿ ಎಸ್ಕೇಪ್ ಆಗಿ ಬರ್ತೀರಾ. Simple matter. So ನನಗೆ ಅನ್ಸಿರೋದನ್ನ ಹಂಚ್ಕೊಂಡಿದ್ದೀನಪ್ಪ. ಮತ್ತೆ ಹೇಳ್ತಾ ಇದ್ದೀನಿ, ದರ್ಶನ್ ಅಭಿಮಾನಿಗಳಿಗೆ ಈ ವಿಡಿಯೋದಿಂದ ಏನಾದರೂ ತೊಂದರೆ ಆಗಿದ್ರೆ, ಬೇಜಾರಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ. ಸೊ ನಿಮಗೆ ನಾನು ನಿಮ್ಮ ಮೇಲೆ ನನಗೆ ನಿಜವಾಗ್ಲೂ ತುಂಬ ಗೌರವ ಜಾಸ್ತಿ ಆಯಿತು ಇದೆಲ್ಲ ನೋಡ್ತಾ ಇದ್ರೆ. ಯಾಕಂತಂದರೆ ನಿಮ್ಮ ಒಂದು ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕೆ ಆಗೋದೇ ಇಲ್ಲ. ಸೊ ಹ್ಯಾಟ್ಸ್ ಆಫ್ ಇನ್ನೊಂದ್ಸರಿ. ಓಕೆ, ಬರೋದಾ? ಬಾಯ್.